ब्रह्मणस्पतार समरवरई कर्मस् कदा वेत्र बिनुम कारटा सज्जार वन्जार महि कर्मा करिष्यदह योहावद कृतम ब्रह्माशोष भद्रात हव्यदिता अनासा शंकर वैशिष्ट्य पूर्ण फलप्रसाद सिज्जरसिन अलकोटि मेडम अकेकोनी हा किरेला अनासा शंकर वैशिष्ट्य पूर्ण फलप्रसाद सिज्जरसिन ಪುಣ್ಯ ಸಿ ಇವಾಗ ಸಂಕಲ್ಪ ಮಾಡಿಕೊಳ್ಳೋಣ ಸಹ ಒಂದು ಒಂಬತ್ತು ಗ್ರಹಗಳ ಸೂರ್ಯಗ್ರಹಗ್ರಹ ಸೂರ್ಯಗ್ರಹಣಿದ್ರು ಸೂರ್ಯಗ್ರಹಣಿಗೆ ಅಧಿಪತಿ ಆಗಿರ್ತಕ್ಕಂಥದ್ದು ಒಂದು ಕೆಂಪು ಬಟ್ಟೆ ಅಂತಕ್ಕು ಅದೇ ರೀತಿಯಾಗಿ ಅವನಿಗೆ ಧಾನ್ಯ ಅಂತಕ್ಕಂಥದ್ದು ಗೋಧಿ ಅಂತಕ್ಕಂಥ ಅದೇ ರೀತಿಯಾಗಿ ಇಷ್ಟ ಮಿತ್ರರಿಗೂ ಇವತ್ತು ಇವತ್ತು ಆ ಒಂದು ಸೂರ್ಯಗ್ರಹ ದೇವತನೆಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ

ಚಂದ್ರಗ್ರಹ ಅಂತ ಚಂದ್ರಗ್ರಹ ಅಂತ ಅದೇ ರೀತಿಯಾಗಿ ಬಂದಿರತಕ್ಕಂತಹ ದೋಷವನ್ನ ನಿವಾರಣೆ ಮಾಡಪ್ಪ ಇವರಿಗೆ ಇಷ್ಟ ಆಗಿರ್ತಕ್ಕಂಥದ್ದು ಬಿಳಿ ಬಟ್ಟೆ ಮತ್ತು ಭತ್ತ ಧಾನ್ಯ ಅಂತಕ್ಕಂಥದ್ದು ಅದೇ ರೀತಿಯಾಗಿ ಬಂದಿರತಕ್ಕಂತಹ ದೋಷವನ್ನ ನಿವಾರಣೆ ಮಾಡಪ್ಪ ಅನ್ನೋ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಓಂ ಆಪ್ಯಾ ಆಪ್ಯರು

ನೆಕ್ಸ್ಟ್ ಬರ್ತಕ್ಕಂಥದ್ದು ಮಂಗಳ ಗ್ರಹ ಅಂತಂದ್ರೆ ಖುಜ ಗ್ರಹ ಅಂತಕ್ಕಂಥದ್ದು ಓಮ್ ಓಮ್

ಗ್ರಹ ದೇವತ ಮಾನಸನಲ್ಲಿ ಬಂಗಾರಕ ಗ್ರಹ ದೇವತಾ ಎನ್ನುವ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಕಿಬಿಡಿ ಹಾಗೆ ಬರ್ತಕ್ಕಂಥದ್ದು ಬುಧಗ್ರಹ ಅಂತಕ್ಕಂಥದ್ದು ಬುದ್ಧಿಗೆ ಅಧಿಪತಿ ಆಗಿರ್ತಕ್ಕಂಥದ್ದು ಬುಧಗ್ರಹ ಅಂತಕ್ಕಂಥದ್ದು ಅದೇ ರೀತಿಯಾಗಿ ಇವನಿಗೆ ಒಂದು ಇಷ್ಟವಾಗಿರ್ತಕ್ಕಂಥ ಬಟ್ಟೆ ಯಾವ್ದಪ್ಪ ಅಂದ್ರೆ ಹಸಿರು ಕಲರ್ ಬಟ್ಟೆ ಮತ್ತು ಸತ್ರಬಾಳ ದಾನ ಅಂತ ಕದರೆ ರೀತಿಯಾಗಿ ಬಂದಿರತಕ್ಕಂತಹ ದೋಷವನ್ನ ನಿವಾರಣೆಯನ್ನು ಮಾಡಪ ಅಂತ ಮನಸಲಿ ಪ್ರಾರ್ಥನೆಯನ್ನ ಮಾಡ್ಕೋಳಿ ಓಂ ಓಂ ವತ್ ತಸ್ಮಾಗ್ನೇ ಪ್ರತೀದಾ ಪ್ರಹೆನಾ ವಿಶತಾ ಪೂರ್ವದ ಸಕಂ ಸುತಯ ತಾಮಯಂತಾ ವನಕೃಣ ವಕಸ್ತ್ರಾಭಿ ದರಂ ಜವಾನ ವಂದತಾ ಗುಂಸೇೈ ದೈಸಂತ ಮೇ ಸಂ ಮಾ ಹಿಂ ವಿಶತರ ವಿಚಕ್ರನೇ ದೇದಾನೇ

ಬೃಹಸ್ಪತಿ ಗ್ರಹ ಅಂತಕ್ಕಂಥದ್ದು ಅದೇ ರೀತಿಯಾಗಿ ಬೃಹಸ್ಪತಿ ಅಂತಂದರೆ ಗುರುಗ್ರಹ ಅಂತಕ್ಕಂಥದ್ದು ಅದೇ ರೀತಿಯಾಗಿ ಬುದ್ಧಿಗೆ ಅಧಿಪತಿ ಆಗಿರ್ತಕ್ಕಂಥವನು ಗುರುಗ್ರಹ ಅಂತಕ್ಕಂಥದ್ದು ಅದೇ ರೀತಿಯಾಗಿ ಬಂದಿರ್ತಕ್ಕಂಥ ದೋಷವನ್ನು ನಿವಾರಣೆಯನ್ನು ಮಾಡಪ್ಪ ಅನ್ನೋ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಓಂ

ಮನಸ್ಸಿನಲ್ಲಿ ಬೃಹಸ್ಪತಿ ಗ್ರಹ ದೇವದಾಯ ಅಂತಂದು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಉಪಶೆಯನ್ನ ಹಾಕಿಬಿಡಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಶುಕ್ರಗ್ರಹ ಅಂತಕ್ಕಂಥದ್ದು ಶುಕ್ರಗ್ರಹನು ಯಾವುದೇ ಒಂದು ದಂಥ ಕಾಲ್ಪಣ್ಯಗಳ ವಹಿಸಿದ್ರು ದಿವಸ ಅನ್ವಾರಣೆಯನ್ನು ಮಾಡಿಕೊಂಡು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದೇ ರೀತಿಯಾಗಿ ಇವನಿಗೆ ಒಂದು ಬಿಳಿ ಬಟ್ಟೆ ಒಂದು ಅವರೇ ಕಾಳು ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅದೇ ರೀತಿಯಾಗಿ ಬಂದಿರ್ತಕ್ಕಂಥ ದೋಷವನ್ನು ನಿವಾರಣೆಯನ್ನು ಮಾಡತಕ್ಕಂಥದ್ದು ಪ್ರಾರ್ಥನೆ ಮಾಡಿಕೊಳ್ಳಿ ಓಂ ಶುಕ್ರಂತೆ ಅನ್ನ ಧ್ಯಾತದಂತೆ ಅನ್ನ ಶೌರೋಪಾಣಿ ದೇವರಿ ವಾಸೆ ವಿಶ್ವಾಣಿ ಮಾಧ್ರಾತೆ ಕೋಶ ದೇವರಾತಿರಸ್ತೋ ಇಂದ್ರಾಣಿ ಮಾತುನಾರಿಶೋ ಸುಭತ್ತೆ ಮಹಾಮಷ್ಟಪಂ ನಯ್ಯಸ್ಯಾಪರಂಜನಾ ಜನಸಾಮದ ಹೇಮತೆ ಇಂದ್ರಂಭೋ ವಿಶ್ವದಸ್ಪರಿ ಹವಾಮಹೇ ಜನೇ ಅಸ್ಮಾಕಮಸ್ತುಕೋ ಯಬಲಹ ಅಸ್ಮಿನ್ ಮಂಡಳಿ ಬಿಂಬೆ ಓಂ ಭೋ ಓಂ ಭವ ಓಂ ಸ್ವಾಹ ಓಂ ಓ ಸ್ವಹ ಶುಕ್ರಗೃಹದೇವತ ಆವಾಹಯ ಸ್ವಾಭಯ ಪೂಜೆಯ ಮನಸ್ಸಿನಲ್ಲಿ ಶುಕ್ರಗ್ರಹ ದೇವತಾಯರ ಮನಸ್ಸು ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಕಿಬಿಡಿ ಹಾಗೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಶನಿಗ್ರಹ ಅಂತಕ್ಕಂಥದ್ದು ಶನಿಗ್ರಹನು ಬಹಳ ಪ್ರಾಮುಖ್ಯತೆಯಿಂದ ಅರಿತಂತು ಅದೇ ರೀತಿಯಾಗಿ ಬಂದಿರತಕ್ಕಂಥ ಶನಿ ಹೆಗಲಿಗೆ ಏರುತ್ತ ಅದೇ ರೀತಿಯಾಗಿ ಬಂದಿರತಕ್ಕಂತಹ ದೋಷವನ್ನು ನಿವಾರಣೆಯನ್ನು ಮಾಡಪ್ಪ ನನ್ನ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ ಓಂ ಶಮಗ್ನಿ ರಗ್ನಿ ವಿಸ್ಕರಶ್ಚನ್ನಸ್ತವ ಸೂರ್ಯ ಶಂಭಾತೋ ಭಾತ್ಮರಭ ಅಪಸ್ತ್ರಿತ ಶನ್ನೋ ದೇವಿ ಆಭೋ ಭವಂತ ವೇದೇ ಶೈಹೋ ರವಿಸ್ತ್ರ ಬಂತುನಃ ಅಸ್ಮಿನ್ ಮಂಡಲಿ ಬಿಂಬೇವ ಒಂದೊಂದು ಗ್ರಹಗಳಿಗೂ ಪೂಜೆ ಮಾಡಿದ್ದಾರೆ ಒಂಬತ್ತು ನವಗ್ರಹಗಳಿಗೂ ಪೂಜೆ ಮಾಡಿದ್ದಾರೆ ಅಷ್ಟೋತ್ತರ ಎಲ್ಲ ಹೇಳಿದ್ದಾರೆ ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿದ್ದಾರೆ ಬನ್ನಿ ನೋಡಣ ನಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ ಶ್ರೀನಾ ದೊಡ್ಡ ದೇವರನ್ನು ಮನದಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಓಂ ಮಹಾಲಕ್ಷ್ಮೈ ತವಿದ್ಮಹ ವಿಷ್ಣುಪತ್ನೇ ತದೇವಹ ತನ್ನೋ ಮಹಾಲಕ್ಷ್ಮಿ ಪ್ರಜೋದಯಾತ್ ಅಸುರಂದಲBINDೇವಾ ಓಂ ಓಂ ವಹ ಓಂ ಸುಭಾ ಓಂର୍ಬೋತ್ಸಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾ ಶ್ರೀ ಮಹಾಲಕ್ಷ್ಮೀ ದೇವಿಗೂ ಶ್ರೀಮನ್ನಾರಾಯಣನಿಗೂ ಅಷ್ಟೋತ್ತರ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದಾರೆ ನೀವು ಎಲ್ಲರೂ ನೋಡಿ ಫ್ರೆಂಡ್ಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ ಓಂ ನಮೋ ಸತ್ಯನಾರಾಯಣ ಾರಾಯಣಾ ವಾುದೆವಾಮೇ ತಾಯಣ ಪ್ರಚೋದಯ ಅಂಡಿ ವಂಸವಸ್ತಃ ನಾರಾಯಣ ದೇವತ ಆವಾಹಯೋದೇ ಮಹಾ ಸಂಕಲ್ಪೋಕ್ತಾರಾಯಣ ದೇವತಾಯ ನಮೋ ನಮಃ

नारायणाय विद्महे वासुदेवाय धीमसन्नो नारायणप्रचोदयात् देवताभ्याय वन्दिताय नमो नमः ॐ धैर्य

ಪ್ರಾಣಾಂಚ ವಾಚಂ ದೇವಾವದೇವಂತೆ ವಿಶ್ವೇ ಮನಸಾ ಸಂಕಲ್ಪ ನಾರಾಯಣ ದೇವತಾಭ್ಯೋ ನಮಃ ನಮ್ಮ ಮನಸ್ಸಿನ ಸಂಕಲ್ಪ ಎಲ್ಲ ಬೇಡ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಇವತ್ತಿನ ದಿವಸ ನಿಮ್ಮ ಸತ್ಯನಾರಾಯಣ ಪೂಜೆಯನ್ನು ಅದೇ ರೀತಿಯಾಗಿ ಇವತ್ತಿನ ದಿವಸ ನಿಮ್ಮ ಮನೆಯಲ್ಲಾಗಲಿ ಒಂದು ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದಿದ್ದರೋ ಇವತ್ತಿನ ದಿವಸ ಎಲ್ಲ ದೋಷವನ್ನ ದೂರ ಮಾಡಪ್ಪ ನಮಗೆ ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಪ್ಪ ಅಂದ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸತ್ಯನಾರಾಯಣ ದೇವತೆಯನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಓಂ ಸತ್ಯನಾರಾಯಣಾಯ ವಿತ್ಮಹೇ ವೇದ ಬಾಧಾಯ ಧೀಮಹೇ ತನ್ನೋ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯಾಯ ಬಂದಿದಾಯ ನಮೋ ನಮಃ ಯೋಭಾ ष्पवान् व्रजावान् दशमान् भवते चन्द्रमावाभां पुष्पम् पुष्पवान् दशमान्य माधानाविधस्तुविध परिमलपत्रपुष्पाञ्जलिं समर्पयामि ನಾರಾಯಣಸ್ವಾಮಿಯ ಅಂಗಪೂಜಾಂಚ ಕರಿಷ್ಯೆ ओं सत्य देवाय नम पाद पूजया सत्यात्मनेोजयाम सत्य निद नम झान् पोजयाम सत्यसंकल् नम जंगे पूजया सत्यदेशय नम वरण पूजया सत्य रूपाय नम बिजयाम सत्यदेवाय नम जगनम पूजया सत्यपरमाय नम कटिपूजया सत्योधराय नम उदरम पोजयाम सत्यधरमाय नम हृदय पूजया सत्यमाय नम बाष्पूजया सत्यष्टाय नम वृष्णेशम पूजया ಪೂಜೆಯಮಿ ಸತ್ಯಪರಾಯ ನಮಃ ಸ್ಕಂದೋ ಪೂಜೆಯ ಸತ್ಯೌಶರಾಯ ನಮಃ ಭಾವನ ಪೂಜೆಯ ಸತ್ಯವಕ್ಷಾ ನಮಃ ಹಸ್ತನ್ ಪೂಜೆಯ ಸತ್ಯ ಸಂತುಷ್ಟಾಯ ಕಂಠಂ ಪೂಜೆಯ ಸತ್ಯದೇವಾಯ ನಮಃ ವದನಂ ಪೂಜೆಯ ಸತ್ಯಚುತಾಯ ನಮಃ ನಾಸಿ ಪೂಜೆಯ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮ ಬೋಧಾಂತ ಪೂಜಾಂಚ ಕರಿಷ್ಯ ಶ್ರೀಮನ್ನಾರಾಯಣನಿಗೂ ಶ್ರೀ ಮಹಾಲಕ್ಷ್ಮೀ ದೇವಿಗೂ ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ ಎಲ್ಲರೂ ನೋಡಿ ಪೂಜೆನ ये सत्यनाना स्वामीवरा पुष्प बोधाम समर्पयामि ओम सत्यदेवा ये नमः करमीर पुष्पम समर्पयामि सत्यात्मने नमः जादये पत्रम समर्पयामि सत्यनिदयै नमः चंबका पुष्पम समर्पयामि सत्य संकल्पाय नमः वकल पुष्पम समर्पयामि सत्य दीपाय नमः शतपत्रम समर्पयामि सत्य रूपाय नमः गल्लाल पत्रम समर्पयामि सत्य सेवाय नमः सेवंतीका पुष्पम समर्पयामि ಸತ್ಯವರ್ಮಾಯ ಮಲ್ಕಾಪುಷ್ಪ ಸಮರ್ಪೆಯ ಸತ್ಯೋತರಾಯವಂತಿಗಾ ಪತ್ರ ಸಮಯ ಸತ್ಯಧರ್ಮಾಯ ಗಿರಿಕರ್ಣಿಕಾಪುಷ್ಪ ಸಮರ್ಪೆಯತ್ಯ ನಮಃ ಆತತೆ ಪುಷ್ಪ ಸಮರ್ಪೆಯ ಪುಷ್ಪಾಂಜಲಿ ಸಮರ್ಪೆಯ ಶ್ರೀಮನ್ನಾರಾಯಣನಿಗೂ ಶ್ರೀಮಹಾಲಕ್ಷ್ಮೀದೇವಿಗೂ ಪುಷ್ಪಾರ್ಚನೆ ಆಯಿತು ಮೂರನೇ ಪಾಟಲ್ಲಿ ಒಂಬತ್ತು ನವಗ್ರಹಗಳ ಪೂಜೆ ಶ್ರೀಮನ್ನಾರಾಯಣ ಶ್ರೀ ಮಹಾಲಕ್ಷ್ಮೀ ದೇವಿದ ಅಷ್ಟೋತ್ತರ ಪೂಜೆ ಎಲ್ಲ ಬ್ಲಾಗ್ಸ್ ಮಾಡಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಕತೆ ಓದೋದನ್ನ ನಾನು ವಿಡಿಯೋ ಆಗ್ತಾಯಿದ್ದೀನಿ ಆ ಕತೆ ಮಾತ್ರ ಮಿಸ್ ಮಾಡ್ಕೊಬೇಡಿ ಕತೆಗೆ ಫೋರ್ತ್ ಪಾರ್ಟು ಫಿಫ್ತ್ ಪಾರ್ಟ್ ಇದೆ ಯಾಕಂದರೆ ಕತೆ ಐದು ಅಧ್ಯಾಯ ಅಲ್ವಾ ಹಾಗಾಗಿ ಲಾಂಗ್ ಇದೆ ಕತೆ ಅದಕ್ಕೋಸ್ಕರ ಇನ್ನೂ ಎರಡು ಅಧ್ಯಾಯ ಮಾಡಿದ್ದೀನಿ ನಾನು ಮಿಸ್ ಮಾಡಿದ್ದೀನಿ ಫ್ರೆಂಡ್ಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಬರುತ್ತೆ ಹೀಗೆ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್ ಥ್ಯಾಂಕ್ ಯು ಫ್ರೆಂಡ್ಸ್